ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ತಾಲೂಕಿನ ಶಿವಕಹಳ್ಳಿ, ಬನ್ನಿ ಸಾರಿಗೆ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಚಾಲನೆಯನ್ನ ನೀಡಿದ್ರು. ತಾಲೂಕಿನ ಶಿವಕಹಳ್ಳಿ ಗ್ರಾಮದಲ್ಲಿ ಐದು ಲಕ್ಷ ರು ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯ ಮುಂದುವರೆದ ನವೀಕರಣ ಕಾಮಗಾರಿ, ಸಮುದಾಯ ಭವನ ಉದ್ಘಾಟನೆ ಹಾಗೂ ಬನ್ನಿ ಸಾರಿಗೆ ಗ್ರಾಮದಲ್ಲಿ ಕೆಎಲ್ಆರ್ಡಿಐ ಇಲಾಖೆ ವತಿಯಿಂದ ನಲವತ್ತು ಲಕ್ಷ ರು ವೆಚ್ಚದ ಸಿಸಿ ರಸ್ತೆ ಚರಂಡಿ ಕಾಮಗಾರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಚಾಲನೆಯನ್ನ ನೀಡಿದರು. ಗ್ರಾಮದ ಸಾರ್ವಜನಿಕರು ಸಮುದಾಯ ಭವನವನ್ನ ಎಲ್ಲಾ ರೀತಿಯ ಶೈಕ್ಷಣಿಕ ಅಭಿವೃದ್ಧಿಗೆ ಹಾಗೂ ಶುಭ ಕಾರ್ಯಗಳಿಗೆ, ಮಹಿಳಾ ಸಂಘಗಳ ಕಾರ್ಯಚಟುವಟಿಕೆಗಳಿಗೆ ಬಳಕೆ ಮಾಡಿಕೊಂಡು ಸದುಪಯೋಗ ಮಾಡಿಕೊಳ್ಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರಭು ಪ್ರಸಾದ್, ರಾಜೇಂದ್ರ ಪ್ರಸಾದ್, ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟಸ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೆಂಕಟಾಚಲ ಗೌಡಳ್ಳಿ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಭಾಗ್ಯಮ್ಮ, ಕೆಎಲ್ಆರ್ಐಡಿ ಇಲಾಖೆ ನಾಯಕ ಕಾರ್ಯಪಾಲಕ ಅಭಿಯಂತರಾದ ಚಿಕ್ಕಲಿಂಗಯ್ಯ, ನಿರ್ಮಿತಿ ಕೇಂದ್ರ ಇಂಜಿನಿಯರ್ ನಂದೀಶ್ ಸೇರಿದಂತೆ ಎರಡು ಗ್ರಾಮದ ಮುಖಂಡರು, ಸಾರ್ವಜನಿಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಮೂವತ್ತು ಲಕ್ಷ ರೂಪಾಯಿ ಈ ದಿನ ಸಿ ಸಿ ರಸ್ತೆ ಮತ್ತು ಚರಂಡಿ ಅದನ್ನ ಅದು ಬಂದ್ ಪೂಜೆ ಅದು ಬೇರೆ ಮಾಡ್ತೀವಿ. ಅದು ಗ್ರ್ಯಾಂಟು ಸ್ಯಾಂಕ್ಷನ್ ಆಗಿದೆ, ದುಡ್ಡು ಬಿಡುಗಡೆ ಆಗಿ ಬರಬೇಕು. ಆ ದೃಷ್ಟಿಯಲ್ಲಿ ಅದನ್ನು ನಾನು ಇನ್ನೊಮ್ಮೆ ಬಂದು ಈ ರೋಡ್ ಪೂಜೆ ಮಾಡಕ್ಕೆ ಬಂದ್ರೆ ಅದನ್ನು ಬರ್ತೀನಿ, ಆಯ್ತಾ? ಚಿಕ್ಕ ಗ್ರಾಮ ಅಂದ್ಕೊಂಡೆ ನಾವು ಎರಡ್ ಸಾವಿರದ ನಾಲ್ಕರಲ್ಲಿ మన ರಾಜಶೇಖರ ಮೂರ್ತಿಯವರು ರಾಜ್ಯಸಭಾ ಸದಸ್ಯರಾಗಿ ಸಂದರ್ಭದಲ್ಲಿ ಈ ಭವನದ ನಿರ್ಮಾಣಕ್ಕೆ ಅಂದು ಶಾಸಕರಾಗಿ ಎಸ್ ಬಾಲರಾಜ್ ಅವರು ಅಲ್ಲಿ ನೋಡಿದೆ ನಾನು. ಆ ಕಲ್ಲಲ್ಲಿ ರಾಜಶೇಖರ ಮೂರ್ತಿಯವರು ರಾಜ್ಯಸಭಾ ಸದಸ್ಯರಾಗಿ, ಎಸ್ ಬಾಲರಾಜ್ ಅವರು ಶಾಸಕರಾಗಿ ಅಂದು ಈ ಒಂದು ಭವನದ ಶಂಕುಸ್ಥಾಪನೆಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಅಪೂರ್ಣವಾಗಿದ್ದಂತಹ ಈ ಒಂದು ಭವನ ಇವತ್ತು ಅದನ್ನು ಪೂರ್ಣ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಇಂಜಿನಿಯರ್ ಅವರು ಇದಕ್ಕೆ ಐದು ಲಕ್ಷ ರೂಪಾಯಿ ಅನುದಾನ ಆದರೆ ಇದನ್ನ ಫಿನಿಶ್ ಮಾಡುವ ಅಂತ ಹದಿಮೂರು ಲಕ್ಷ ಕೊಟ್ಟಿದ್ದಾರೆ. ಹದಿಮೂರು ಲಕ್ಷ ಕೊಟ್ಟಾಗ ಅವತ್ತು ದೊಡ್ಡದೇ ಅದು, ಅವತ್ತು ಮಾಡಬಹುದಾಗಿತ್ತು ಕಟ್ಟುವಂತ ಪುಣ್ಯಾತ್ಮ ಯಾರೋ. ಯಾಕೆ ಹದಿಮೂರು ಲಕ್ಷ ತಕ್ಕಂತ ದುಡ್ಡನ್ನ ಕಟ್ಟಲಿಲ್ಲ, ಪೂರ್ಣ ಮಾಡಲಿಲ್ಲ ಅಂತಕ್ಕಂಥ ಪ್ರಶ್ನೆ ಇರ್ಲಿ, ಅದು ಚರ್ಚೆ ಬೇಡ. ಈಗ ನಾನು ಆಯ್ಕೆ ಆದ್ಮೇಲೆ ನಿಮ್ಮ ಊರಿಗೆ ಬಂದಾಗ ಇದೇ ಸ್ಥಳದಲ್ಲಿ ನಿಂತು ಮಾತನಾಡಿ ನನಗೆ ಆಶೀರ್ವಾದ ಮಾಡಿ ನನಗೆ ಗೆಲ್ಲಿಸಿ ಇವತ್ತು ನನಗೂ ಕೂಡ ಈ ಊರಿನ ಚಿಕ್ಕದೊಂದು ಸೇವೆ ಮಾಡುವಂತ ಅವಕಾಶ ಪೂರ್ಣ ಮಾಡಿದ್ದೀವಿ. ಚಿಕ್ಕ ಚೊಕ್ಕ ಅಂಬೇಡ್ಕರ್ ಭವನ ಅದು ಕೂಡ ಇಡೀ ಊರವರೆಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಬಹಳ ಹೆಮ್ಮೆಯಿಂದ ಸ್ವಾಭಿಮಾನದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಗೆ ತಾವೆಲ್ಲರೂ ಕೂಡ ಬಂದು ಸೇರಿದ್ದೀರಾ. ಇವತ್ತು ವಿಶೇಷವಾಗಿ ತಾವು ಆ, ಉತ್ತಮವಾದ ಇನ್ನೂ ನಿವೇಶನ ದೊಡ್ಡದಾಗಿರ್ತಕ್ಕಂಥ ನಾವು ತಗೊಂಡಿದ್ದೇವೆ. ಒಂದು ದೊಡ್ಡ ಸಮುದಾಯ ಭವನ ಮಾಡಿಕೊಟ್ರೆ ನಮ್ಮಲ್ಲಿ ವಾಸ ಮಾಡ್ತಕ್ಕಂಥ ಕಡು ಬಡವರು ಇದ್ದಾರೆ, ಅವರೆಲ್ಲರೂ ಕೂಡ ಮದುವೆ ಮುಂದಿ ಹುಟ್ಟುಹಬ್ಬ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮತ್ತೊಂದು ಮನವಿಯನ್ನು ತಾವು ಕೊಡ್ತೀನಿ. ನಾನು ಕಳೆದ ಬಾರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಾಗ ಅನೇಕ ಗ್ರಾಮಗಳಿಗೆ ಎಲ್ಲ ಧರ್ಮದ ಎಲ್ಲ ವರ್ಗದ ಜನಗಳ ಸಮುದಾಯ ಭವನಕ್ಕೆ ಹಳೆಯ ಅಪೂರ್ಣ ಪೂರ್ಣ ಮಾಡಲಿಕ್ಕೆ ಮತ್ತು ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಅವೆಲ್ಲ ಇಪ್ಪತ್ತೈದು ಕೋಟಿಯನ್ನು ಪ್ರತಿಪಾದನೆ. ಕಾಮಗಾರಿ ಪೂರ್ಣ ಆಗಿದೆ, ನಡೀತಾ ಇದೆ. ಕೆಲವು ಇನ್ನೂ ಶುರುವಾಗಿಲ್ಲ. ಅದು ಊರಿನಲ್ಲಿ ಹೊಂದಾಣಿಕೆಯಿಂದ ಆಗ್ಬೇಕಾಗಿದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.